ಭೋಜ್ಪುರಿನಲ್ಲಿ I love you ಹೇಗೆ ಹೇಳೋದು?
ಹಮ್ ರೋವಾಕೆ ಬಹುತ್ ಪ್ಯಾರ್ ಕರ್ರಲ್ ಬಾನಿ.
Okay, thank you.
<laughs> ನಿಮ್ಗೆ ಹೇಳಿಲ್ಲ. ಯಾಕೋ ಬ್ರಹ್ಮದೇವ ಹುಡುಗಿರ ತಲೆಯಲ್ಲಿ ಹೂವು ಇಟ್ಟನು, ಯಾಕೋ ಬ್ರಹ್ಮದೇವ ಹುಡುಗಿರ ತಲೆಯ ಒಳಗೆ ಹೂವು ಇಟ್ಟನು. ರೀಸೆಂಟ್ ಆಗಿ ಧುರಂಧರ್ ಫಿಲಮ್ ನೋಡಿದೆ. ಅದರಲ್ಲಿ ಹೀಸ್ ಅನ್ ಒಂದು ಸ್ಪೈ ರಾ ಏಜೆಂಟ್, ತುಂಬ ಚೆನ್ನಾಗಿ ಫೈಟ್ ಮಾಡಿದ್ದಾರೆ.
Positive Picture ಗೆ ಮೇಘಶ್ರೀ ಅವರಿಗೆ ಸ್ವಾಗತ.
Thank you, thank you so much. Positive Picture ಯಾರ್ಯಾರು ವ್ಯೂವರ್ಸ್ ಎಲ್ಲ ನೋಡ್ತಿದ್ದೀರಾ, ಎಲ್ರಿಗೂ ನಮಸ್ಕಾರ.
ನೀವು ಕರ್ನಾಟಕಕ್ಕೆ ತೀರಾ ಅಪರೂಪ ಆಗಿದ್ದೀರಾ ಇವಾಗ. ಎಲ್ಲಿರ್ತೀರಾ?
ನಿಮಗೆ ಗೊತ್ತು ನಾನು ಎಲ್ಲಿರ್ತೀನಿ ಅಂತ. ಅಂದರೆ ಕನ್ನಡಕ್ಕೇನು ಅಪರೂಪ ಏನಾಗಿಲ್ಲ, ನಮ್ಮ ಮನೆ ಇರೋದಿಲ್ಲೇ ಬೆಂಗಳೂರಲ್ಲೇನೆ. ಸೊ ಶೂಟ್ ಇದ್ದಾಗ ಮಾತ್ರ ಬೇರೆ ಬೇರೆ ಸ್ಟೇಟಿಗೆ ಹೋಗ್ತಿರ್ತೀನಿ ಅಷ್ಟೇ, ಅದು ಬಿಟ್ಟೆ ಇಲ್ಲೇ ಇರ್ತೀನಿ. ಮತ್ತು ರೀಸೆಂಟಾಗಿ 2 ಮಂತ್ಸ್ ಬ್ಯಾಕ್ ಕುಂಟಬೆಲೆ ಅಂತ ಒಂದು ಕನ್ನಡ ಫಿಲಮ್ ರಿಲೀಸ್ ಆಯಿತು. ಸೊ ನೆಕ್ಸ್ಟ್ ಸರ್ಕಾರಿ ಶಾಲೆ ಹೆಚ್8 ಅಂತ ರಿಲೀಸ್ ಆಗ್ತಿದೆ. ಅಪರೂಪ ಏನಿಲ್ಲ, ಇಲ್ಲೂ ಕೂಡ ಫಿಲ್ಮ್ಸ್ ಮಾಡ್ತಿದ್ದೀನಿ, ಮತ್ತು ಬೇರೆ ಭಾಷೆಲ್ಲ ಅವಾಗ ಅವಾಗ ಮಾಡ್ತಿರ್ತೀನಿ.
ನಾನು ಯಾಕೆ ಕೇಳಿದೆ ಅಂದ್ರೆ, ನೀವು ಭೋಜ್ಪುರಿ ಬಗ್ಗೆ ಮಾತಾಡಲೇಬೇಕು ಅಂತ ಹೇಳಿ ನಾನು ಹಾಗೆ ಕೇಳಿದೆ. ಭೋಜ್ಪುರಿನಲ್ಲಿ ತುಂಬಾ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಖಂಡಿತವಾಗ್ಲೂ ಮಾತಾಡೋಣ. ಹೌದು,
ಹೇಗಿದೆ ಆ ಅನುಭವ?
ತುಂಬ ಚೆನ್ನಾಗಿದೆ. ಭೋಜ್ಪುರಿ ಇಂಡಸ್ಟ್ರಿಲಿ ಹೋಗಿ ವರ್ಕ್ ಮಾಡೋಕ್ಕೆ ಶುರು ಮಾಡಿ ಈಗ 4 ಇಯರ್ಸ್ ಆಗಿದೆ. ಸೊ 4 ಇಯರ್ಸಿಂದ ಅಲ್ಲಿ ವರ್ಕ್ ಮಾಡ್ತಿದ್ದೀನಿ. It's an very good industry, ಚೆನ್ನಾಗಿದೆ, ಗುಡ್ ಎಕ್ಸ್ಪೀರಿಯನ್ಸ್.
ನಿಮ್ಗೆ ಅಲ್ಲಿದ್ದು ಕಾಂಟ್ಯಾಕ್ಟ್ ಹೇಗಾಯ್ತು?
ಇಲ್ಲ, ಅಲ್ಲಿಂದ ಕಾಂಟ್ಯಾಕ್ಟ್ ಹೇಗಾಯಿತು ಅಂದರೆ, ಕೊರೋನಾ ಬಂದಿತ್ತಲ್ವಾ, ಲಾಕ್ಡೌನ್ ಟೈಮಲ್ಲಿ ನಾನಲ್ಲಿ ಒಂದು ತೆಲುಗು ಫಿಲ್ಮ್ ಸೈನ್ ಮಾಡಿದ್ದೆ. ಸೊ ಅವ್ರಂದ್ರು, ಮೇಡಮ್ ಲಾಕ್ಡೌನ್ ಎಲ್ಲ ಫಿನಿಶ್ ಆದಮೇಲೆ ನಾವು ಶೂಟಿಂಗ್ ಮಾಡ್ತೀವಿ ಅಂದರು. ನಾನು ಓಕೆ ಸರಿ ಫೈನ್ ಅಂತೆ. ಆ್ಯಂಡ್ ಒನ್ಸ್ ಲಾಕ್ಡೌನ್ ಎಲ್ಲ ಫಿನಿಶ್ ಆದಮೇಲೆ ಇನ್ನೇನು ನಾನು ಶೂಟಿಂಗ್ ಹೋಗಬೇಕು, ಶೂಟಿಂಗ್ಗೆ ಒಂದು 10 ಡೇಸ್ ಅಂತ ಇತ್ತು ಅಷ್ಟೇ. ಸೊ ಅವಾಗ ಅವ್ರು ನಂಗೆ ಕಾಲ್ ಮಾಡಿ ಹೇಳಿದ್ರು ಟೀಮ್ ಕಡೆಯಿಂದ, ಮೇಡಮ್ ನಾವು ಬರೀ ಒನ್ ಫಿಲ್ಮ್ ಮಾಡ್ತಿಲ್ಲ, ತೆಲುಗು ಫಿಲಮ್ ಮಾಡ್ತಿಲ್ಲ, ತೆಲುಗು ಫಿಲಮ್ ಮತ್ತು ನಾವು ಭೋಜ್ಪುರಿ ಫಿಲಮ್ ನಾವು ಮಾಡ್ತಿದ್ದೀವಿ, ನಿಮ್ಮನ್ನು ನಾವು ತೆಲುಗು ಅಲ್ಲ ಭೋಜ್ಪುರಿಗೆ ನಾವು ಹೀರೋಯಿನ್ ಆಗಿ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ನಾನು ಸರಿ ಓಕೆ ಫೈನ್ ಅಂತ ಹೇಳಿ, ಸೊ ಅಲ್ಲಿಂದ ನನ್ನ ಭೋಜ್ಪುರಿ ಜರ್ನಿ ಶುರುವಾಯಿತು. ಸೊ ನಾನು ಒನ್ಸ್ ಆ ಒಂದು ಫಿಲ್ಮ್ ಮಾಡಿದ್ಮೇಲೆ ಅಲ್ಲಿಂದ ನನಗೆ ಅಲ್ಲಿನ ಬೇರೆ ಬೇರೆ ಕಾಂಟ್ಯಾಕ್ಟ್ಸ್ ಎಲ್ಲ ಸಿಕ್ತು. ಆ್ಯಂಡ್ ಅವರಿಗೂ ಕೂಡ ನನ್ನ ಒಂದು ವರ್ಕ್ ಇಷ್ಟ ಆಯಿತು. ಸೊ ನಂಗಲ್ಲಿ ಕೆಲಸ ಜಾಸ್ತಿ ಸಿಗಕ್ಕೆ ಶುರುವಾಯಿತು. ಹಿಂಗೆ.
ಕನ್ನಡ ಜೊತೆ ತೆಲುಗಲ್ಲೇ ಎಲ್ಲ ಆಕ್ಟ್ ಮಾಡಿದ್ರಿ ನೀವು ಆಲ್ರೆಡಿ. ಅದ್ರ ಜೊತೆ ಇವಾಗ ಭೋಜ್ಪುರಿ, ವ್ಯತ್ಯಾಸ ಏನಾದರೂ ಅನಿಸ್ತಾ ನಿಮಗೆ?
ಸಿ, ವ್ಯತ್ಯಾಸ ಅಂದರೆ ಇದೆ.
ಆಬ್ವಿಯಸ್ಲಿ ಡಿಫ್ರೆನ್ಸ್ ಇದೆ. ಒಂದು ಡಿಫ್ರೆನ್ಸ್ ಏನು ಅಂದರೆ ಭಾಷೆ. ಆಬ್ವಿಯಸ್ಲಿ ಕನ್ನಡ, ತೆಲುಗು, ಭೋಜ್ಪುರಿ ಎಲ್ಲ ಡಿಫ್ರೆಂಟ್ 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 ಭಾಷೆ. ಎಷ್ಟೊಂದು ಸಲ ನಾನು ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಮಾತಾಡ್ತಿರ್ಬೇಕಾದ್ರೆ ಸಡನ್ನಾಗಿ ಒಂದ್ಸಲ ತೆಲುಗು ಬಂದ್ಬಿಡುತ್ತೆ, ಒಂದ್ಸಲ ಭೋಜ್ಪುರಿ ಬಂದ್ಬಿಡುತ್ತೆ, ಒಂದ್ಸಲ ಹಿಂದಿ ಬಂದ್ಬಿಡುತ್ತೆ, ಏನೇನೋ ಮಿಕ್ಸ್ ಮಾಡ್ಕೊಂಡು. ಅಂದರೆ ಯಾವಾಗಲೂ ಅಲ್ಲ, ಸಮ್ ಟೈಮ್ಸ್ ಹಂಗಾಗುತ್ತೆ. ಸೊ ಭಾಷೆ ತುಂಬ ಡಿಫ್ರೆಂಟ್ ಇದೆ. ಆ್ಯಂಡ್ ಇನ್ನೊಂದೇನೆಂದರೆ ಕಲ್ಚರು. ಭೋಜ್ಪುರಿ ಕಲ್ಚರೇ ತುಂಬ ಡಿಫ್ರೆಂಟು, ನಮ್ಮ ಸೌತ್ ಇಂಡಿಯಾ ಕಲ್ಚರೇ ತುಂಬ ಡಿಫ್ರೆಂಟು. ಕಲ್ಚರ್ ಅಂತೂ ತುಂಬ ಡಿಫ್ರೆಂಟ್ ಇದೆ. ಆ್ಯಂಡ್ ಇನ್ನೊಂದೇನು ಅಂದರೆ, ಶೂಟಿಂಗ್ ಅಂತ ಬಂದಾಗ ಶೂಟಿಂಗಲ್ಲಿ ನನಗೆ ಟೆಕ್ನಿಕಲಿ ಅಷ್ಟೇನು ಡಿಫ್ರೆನ್ಸ್ ಕಾಣಿಸ್ತಿಲ್ಲ. ಬಟ್ ಆದರೆ ಶೂಟಿಂಗ್ ಡೇಸು, ಶೆಡ್ಯೂಲ್ ಅಂತ ಬಂದಾಗ ತುಂಬ ಡಿಫ್ರೆನ್ಸ್ ಇದೆ. ಭೋಜ್ಪುರಿಲಿ ನಿಮಗೆ ಆಲ್ಮೋಸ್ಟ್ ನಿಮಗೆ ಎಲ್ಲ ಫಿಲ್ಮ್ಸು ಆಲ್ಮೋಸ್ಟ್ ನಿಮಗೆ 95% ಫಿಲ್ಮ್ಸ್ ನಿಮಗೆಲ್ಲ ಸಿಂಗಲ್ ಶೆಡ್ಯೂಲಲ್ಲಿ ಶೂಟಿಂಗ್ ಮುಗಿಸ್ತಾರೆ. ಇವಾಗ ನಾನು ಒಂದ್ಸಲ ಅಲ್ಲಿಗೆ ಶೂಟಿಂಗ್ ಹೋದರೆ ಫುಲ್ ಶೂಟಿಂಗ್ ಕಂಪ್ಲೀಟ್ ಮಾಡಿ ಕುಂಬಳಕಾಯಿ ಹೊಡೆದೆ ನಾನು ಬೆಂಗಳೂರಿಗೆ ಬರೋದು ಹಾಗೆ. ಬಟ್ ನಮ್ಮ ಸೌತಲ್ಲಿ ಹಂಗಲ್ಲ. ಫಸ್ಟ್ ಶೆಡ್ಯೂಲ್ ಅಂತ ಮಾಡ್ತಾರೆ, ಸೆಕೆಂಡ್ ಶೆಡ್ಯೂಲ್ ಅಂತ ಮಾಡ್ತಾರೆ. ಆ್ಯಂಡ್ then ಒಂದ್ಸಲ ಶೂಟ್ ಎಲ್ಲ ಮುಗಿದ್ಮೇಲೆ ಏನಾದರೂ ಸೀನ್ಸ್ ಎಲ್ಲ ಬ್ಯಾಲೆನ್ಸ್ ಇದ್ದರೆ ಪ್ಯಾಚ್ ವರ್ಕ್ ಅಂತ ಮಾಡ್ತಾರೆ. ಸೊ ಇಲ್ಲಿ ನಮಗೆ ನಾನಿವಾಗ ಒಂದು ಪ್ರಾಜೆಕ್ಟ್ ಅಂತ ಸೈನ್ ಮಾಡಿದ್ರೆ ಕಮ್ಮಿ ಅಂದರೂ it will take at least one year. But ಅಲ್ಲಿ ಹಂಗಲ್ಲ. ಈಗ ನಾನು ಒಂದ್ಸಲ ಹೋದರೆ 20 ಡೇಸ್ ಮುಗೀತು ಒಂದು ಪಿಕ್ಚರು. ಸೊ ಈ ಥರ ಶೆಡ್ಯೂಲ್ ಇದೆ. ಶೂಟಿಂಗ್ ಅಂತ ಬಂದಾಗ ಶೆಡ್ಯೂಲ್ ಡಿಫ್ರೆನ್ಸ್ ಇದೆ. ಇಷ್ಟು ಒಂದು ಡಿಫ್ರೆನ್ಸ್ ಇದೆ ಅಂತ ಬಿಟ್ಟರೆ ಇನ್ನೇನೂ ಇಲ್ಲ. ಮತ್ತೆ ಹಾಂ, ಇನ್ನೂ ಒಂದು ಮೇಜರ್ ಡಿಫ್ರೆನ್ಸ್ ಇದೆ. ನಮ್ಮ ಸೌತಲ್ಲಿ ನಾವೊಂದು ಫಿಲಮ್ ಅಂತ ಬಂದಾಗ ಅಥವಾ ನಾವೊಂದು ಆ್ಯಕ್ಟಿಂಗ್ ಫೀಲ್ಡ್ ಅಂತ ತಗೊಂಡಾಗ ಇಲ್ಲಿ ನಿಮಗೆ ಆಪ್ಷನ್ಸ್ ಇರೋದೇನೆ TV. TV ಅಂತ ಬಂದರೆ ನೀವು ಸೀರಿಯಲ್ಲು ಅಥವಾ ಶೋಸು ಹಿಂಗೆ ಹೋಗುತ್ತೆ. ಫಿಲಮ್ ಅಂತ ಬಂದಾಗ ಥಿಯೇಟರ್ ಫಿಲಮ್, ಅದನ್ನು ಅವರು ಕೆಲವೊಂದ್ಸಲ ಥಿಯೇಟ್ರಿಗೂ ರಿಲೀಸ್ ಮಾಡ್ತಾರೆ ಆ್ಯಂಡ್ OTT, Amazon prime ಹಂಗೆ ರಿಲೀಸ್ ಮಾಡ್ತಾರೆ. ಬಟ್ ನಿಮಗೆ ಭೋಜ್ಪುರಿಲಿ ಇಂಡಸ್ಟ್ರಿ ಒಳಗೆ ನಿಮಗೆ ತುಂಬ ಇಂಡಸ್ಟ್ರಿಗಳಿವೆ. ಹೆಂಗೆ ಅಂದರೆ, ಒಂದೇನು ಅಂದರೆ ಫಿಲ್ಮ್ಸ್, ಅದೇ ನಮ್ಮ ಸೌತಲ್ಲಿ ಹೆಂಗೆ ಇದೆ ಆ ಥರ ನಾವಲ್ಲಿ ಫಿಲ್ಮ್ ಶೂಟ್ ಮಾಡ್ತೀವಿ, ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಾರೆ, and then after that satellite rights ಹಂಗಂತ ಹೋಗುತ್ತೆ. ಸೊ ಇದು ಒಂದು ಇಂಡಸ್ಟ್ರಿ. ಫಿಲಮ್ ಅಂತ ಬಂದಾಗ ಥಿಯೇಟರ್ ಫಿಲಮ್ ಇಂಡಸ್ಟ್ರಿ. ನೆಕ್ಸ್ಟ್ ಬಂದಾಗ ನಿಮಗೆ ಫಿಲ್ಮ್ಸ್ ಅಂತ ಬಂದಾಗ ಸ್ಯಾಟಲೈಟ್ ಫಿಲ್ಮ್ಸ್ ಅಂತ ಬರುತ್ತೆ. ಭೋಜ್ಪುರಿಲಿ ನಿಮಗೆ ಅಲ್ಲಿ ಚಾನೆಲ್ಸ್ ಇದೆ, TV channels ತುಂಬ ಇದೆ. ಬಟ್ ಅಲ್ಲಿ TV shows, serials ಆ ಥರ ಇಲ್ಲ. ನಮ್ಮಲ್ಲಿ ಇವಾಗ ನಾವೊಂದು ಸೀರಿಯಲ್ಲು 2 ಇಯರ್ಸ್, 3 ಇಯರ್ಸ್ ಆ ಥರ ಸೀರಿಯಲ್ ಮಾಡ್ತೀವಿ. ಬಟ್ ಅಲ್ಲಿ ಸೀರಿಯಲ್ ಅಂತ ಇಲ್ಲ. ಅಲ್ಲಿ TV ಚಾನಲ್ಸೇನೆ ಫಿಲ್ಮ್ಸ್ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಅದನ್ನ ಅವರೇ ಅವ್ರ ಚಾನಲಲ್ಲಿ ರಿಲೀಸ್ ಮಾಡ್ಕೊತಾರೆ. ಸೊ ಅಲ್ಲಿ ಫಿಲ್ಮ್ಸ್ ಅಂತ ಬಂದಾಗ ಸ್ಯಾಟಲೈಟ್ ಫಿಲ್ಮ್ಸ್ ಅಂತ ಅದೊಂದು ಸಪರೇಟ್ ಇಂಡಸ್ಟ್ರಿ ಅಂತ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದಾಗ ನಿಮ್ಗಲ್ಲಿ ತುಂಬ ದೊಡ್ಡ ಇಂಡಸ್ಟ್ರಿ ಅಲ್ಲಿ ಇರೋದನ್ನೇ ಸಾಂಗ್ಸ್.
ಅಲ್ಲಿ ನಿಮಗೆ ಎಷ್ಟೊಂದು ಯೂಟ್ಯೂಬ್ ಚಾನೆಲ್ಸ್ ಇದೆ, ಎಷ್ಟೊಂದಕ್ಕೆ ನಿಮಗೆ 21 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ, ಎಷ್ಟೊಂದು ಸಾಂಗ್ಸಲ್ಲಿ 1 billion, 600 billion views ಎಲ್ಲ ಹೋಗಿದೆ. ಸೊ ಆಲ್ಬಮ್ ಇಂಡಸ್ಟ್ರಿ ಅಂತ ಇನ್ನೊಂದು ಇಂಡಸ್ಟ್ರಿ ಇದೆ. ಸೊ ಅದರಿಂದ ಇಷ್ಟು when it comes to industry shootings ಬಂದಾಗ ಇಷ್ಟು ನಿಮಗೆ ಭೋಜ್ಪುರಿ ಮತ್ತು ಸೌತಲ್ಲಿ ನೀವು ಡಿಫ್ರೆನ್ಸ್ ನೋಡ್ಬೋದು.
ನಿಮ್ಮ ಸಿನಿಮಾಗಳು ತೆಲುಗಲ್ಲಿ ಮಾತ್ರ ಹಾಗಾದ್ರೆ ಥಿಯೇಟರ್ ಬಂತ? ಭೋಜ್ಪುರಿದು ಎಲ್ಲ ಸ್ಯಾಟಲೈಟ್?
ಇಲ್ಲ, ನಾನು ಭೋಜ್ಪುರಿಲಿ ಥಿಯೇಟರ್ ಫಿಲಮ್ಸು ಮಾಡಿದ್ದೀನಿ, ಸ್ಯಾಟಲೈಟ್ ಫಿಲಮ್ಸು ಮಾಡಿದ್ದೀನಿ. ಸಾಂಗ್ಸ್ ನಾನು ಬರೀ 3-4 ಸಾಂಗ್ಸ್ ಮಾಡಿದ್ದೀನಿ ಅಲ್ಲಿ ಸಾರಿಗಮಪ ಕಂಪ್ನಿಗಲ್ಲಿ ನಾನು ಭೋಜ್ಪುರಿಲಿ ಮಾಡಿರೋದು. ಸೊ ನಾನು ಭೋಜ್ಪುರಿಲೂ ಕೂಡ ನಾನು ಸ್ಯಾಟಲೈಟ್ ಫಿಲ್ಮ್ಸು ಮಾಡಿದ್ದೀನಿ, ಥಿಯೇಟರ್ ಫಿಲ್ಮ್ಸು ಮಾಡಿದ್ದೀನಿ, ಮತ್ತೆ ಸಾಂಗ್ಸು ಮಾಡಿದ್ದೀನಿ.
ನೀವು ಒಳ್ಳೆ ಟೈಮಲ್ಲಿ ಜಾಯ್ನ್ ಆಗಿದ್ರಿ. ಮೊದಲೆಲ್ಲ ಭೋಜ್ಪುರಿಗೆ ಅಷ್ಟೇನು ಹೆಸರಿರ್ಲಿಲ್ಲ.
ಹೌದು.
ಆ ನಂತರ ಇವಾಗ ಒಳ್ಳೆ ಒಳ್ಳೆ ಬಜೆಟ್, ಒಳ್ಳೆ ಸ್ಟೋರಿ ಎಲ್ಲ ಮಾಡಿ.
ಈಗ ಭೋಜ್ಪುರಿ ನೀವು ಫಸ್ಟ್ ಒಂದಿತ್ತಲ್ಲ ಕಾಲ, ಆ ಇಂಡಸ್ಟ್ರಿನೇ ಬೇರೆ. ಈಗೊಂದು 5 ಇಯರ್ಸಿಂದ ಅಲ್ಲಿ ಆಗಿರೋ ಇಂಡಸ್ಟ್ರಿನೇ ಬೇರೆ. ಅಲ್ಲಿ ಎಷ್ಟು ನಿಮಗೆ ವರ್ಕ್ ಶೂಟಿಂಗ್ಸ್ ಆಗುತ್ತಂದ್ರೆ ಅಲ್ಲಿ ತುಂಬ ಇವಾಗ ವರ್ಕ್ ಇದೆ. ಆ್ಯಂಡ್ ಇವಾಗ ಆ ಒಂದು ಇಂಡಸ್ಟ್ರಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಲೈಕ್ ನಾನು ಅದೇ ನೀವು ಹೇಳ್ದಂಗೆ ಒಳ್ಳೆ ಟೈಮಲ್ಲೇ ನಾನು ಎಂಟ್ರಿ ಕೊಟ್ಟಿದ್ದೀನಿ ಅಲ್ಲಿ.
ಮೊದಲು ಗ್ಲಾಮರ್ಗೆಲ್ಲ ಜಾಸ್ತಿ ಇತ್ತು, ಇವಾಗ ಕತೆಗೂ ಕೂಡ ತುಂಬಾ ಪ್ರಾಮುಖ್ಯತೆ ಕೊಡ್ತಿದ್ದಾರೆ.
ಹೌದು, ಇವಾಗ ಸ್ಟೋರಿ ತುಂಬ ಇಂಪಾರ್ಟೆಂಟ್. ಅಂದರೆ ಇವಾಗ ನೀವು ಫಾರ್ ಎಕ್ಸಾಂಪಲ್ ಈಗೊಂದು 5 ಇಯರ್ಸಲ್ಲಿ ಅಲ್ಲಿ ಯಾವುದೇ ಒಂದು ಫಿಲಮ್ ರಿಲೀಸ್ ಆಗಿರೋದು ನೀವು ನೋಡಿ, ನೀವು ಬರೀ ನೀವು ಒಬ್ಬರೇ ಅಲ್ಲ, ನೀವು ವಿತ್ your parents, ನೀವು ನಿಮ್ಮ ಫ್ಯಾಮಿಲಿ ಜೊತೆ ಕುತ್ಕೊಂಡು ಇವಾಗ ನೀವು ಆ ಒಂದು ಫಿಲ್ಮ್ಸ್ ನೋಡ್ಬೋದು. ಫಸ್ಟಿನ ಥರ ಅಷ್ಟೊಂದು ಮಾಡ್ರನ್ ಆಗಿ ಬೋಲ್ಡ್ ಆಗಿ ಏನು ಇವಾಗ ಅಲ್ಲಿ ಸೀನ್ಸ್ ಎಲ್ಲ ಇಲ್ಲ. ತುಂಬ ಹೋಮ್ಲಿ ಆಗಿ ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ಸ್ ಇವಾಗ ಅಲ್ಲಿ ಬರ್ತಿರೋದು. ಈಗೊಂದು ಲಾಸ್ಟ್ 5 ಇಯರ್ಸಲ್ಲಿ ನೀವು ಯಾವುದಾದ್ರೂ ಫಿಲ್ಮ್ ತಗೊಳ್ಳಿ, ನನ್ನ ಫಿಲಮ್ ಅಂತ ಹೇಳ್ತಿಲ್ಲ, ಯಾವ್ದಾದ್ರೂ ತಗೊಳ್ಳಿ.
ಅದರಲ್ಲೂ ನಿಮಗಂತೂ ಫ್ಯಾಮಿಲಿ ಹೀರೋಯಿನ್ ಕ್ಯಾರೆಕ್ಟರ್ ಸಿಕ್ಕಿದೆ ಅನ್ಸುತ್ತೆ.
ಹೌದು, ಅಂದ್ರೆ ಅವ್ರಿಗೆ ಆಕ್ಚುಲಿ ನನ್ನ ಫೇಸ್ ಅವ್ರಿಗೆ ತುಂಬಾ ಇಷ್ಟ ಆಗಿದೆ. ಅಂದ್ರೆ ಅವ್ರಿಗೆ ಹೋಮ್ಲಿ ಫೇಸ್ ಅವ್ರಿಗೆ ತುಂಬಾ ಇಷ್ಟ ಭೋಜ್ಪುರಿ ಆಡಿಯನ್ಸ್ಗೆ. ಸೊ ಅದರಿಂದ ಅವ್ರಿಗೆ ನನ್ನ ಫೇಸ್ ತುಂಬಾ ಇಷ್ಟ ಆಗಿ ಅಲ್ಲಿ ನನಗೆ ಅವಕಾಶಗಳು ಜಾಸ್ತಿ ಬರ್ತಿದೆ.
ಸೌತ್ ಇಂಡಿಯನ್ ಆರ್ಟಿಸ್ಟ್ಗಳನ್ನು ಹೇಗೆ ರಿಸೀವ್ ಮಾಡ್ತಿದ್ದಾರೆ, ಯಾವ ರೀತಿ ಟ್ರೀಟ್ ಮಾಡ್ತಿದ್ದಾರೆ?
ತುಂಬಾ ಚೆನ್ನಾಗಿದೆ ಅಲ್ಲಿ. ಭೋಜ್ಪುರಿಲಿ ಇಂಡಸ್ಟ್ರಿಲೂ ಕೂಡ ನಿಮಗೆ ಆರ್ಟಿಸ್ಟ್ಗೆ ತುಂಬ ನಿಮಗೆ ರೆಸ್ಪೆಕ್ಟು ಮತ್ತು ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಈವನ್ ಆಡಿಯನ್ಸ್, UP Bihar ಜನಗಳಂತೂ ಎಷ್ಟು ನಿಮಗೆ ಪ್ರೀತಿ ಕೊಡ್ತಾರಂದ್ರೆ, ನಾನು ಅಲ್ಲಿ ಹೋದರೆ ಅಂತೂ ನಾನು ಆಲ್ಮೋಸ್ಟ್ ಶೂಟಿಂಗ್ ಬಿಟ್ಟರೆ ನಾನು ಹೋಟೆಲಲ್ಲೇ ಇರ್ತೀನಿ. ಹೋಟೆಲ್ ಬಿಟ್ಟು ನಾನು ಆಚೆ ಹೋಗೋದೇ ಇಲ್ಲ. ಯಾಕಂದರೆ ಸುಮ್ಮನೆ ಹಿಂಗೆ ವಾಕ್ ಮಾಡ್ಕೊಂಡ್ರೆ ಬೇಕಾದ್ರೆ ನೀವು ಹೀರೋಯಿನ್ ಥರ ಏನಿಲ್ಲ, ನೀವು ಬೇಕಾದ್ರೆ ಒಂದು ನಾರ್ಮಲ್ ನಾನು ಡ್ರೆಸ್ ಹಾಕೊಂಡು ಆಚೆ ಹೋದ್ರು ಕೂಡ ಜನ ಓಡ್ ಬಂದು ಮೇಡಮ್ ಸೆಲ್ಫಿ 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 ಅಂತ ಇಷ್ಟು ಅಲ್ಲಿ ಜನ ರೆಕಗ್ನೈಸ್ ಮಾಡಿ ಪ್ರೀತಿ ಕೊಡ್ತಿದ್ದಾರೆ. ಸೌತ್ ಇಂಡಿಯನ್ ಅಂತ ಹೇಳಿದ್ರಂತೂ ಇನ್ನೂ ಅಲ್ಲಿ ನಿಮಗೆ ರೆಸ್ಪೆಕ್ಟ್ ಜಾಸ್ತಿ. ಯಾಕಂದ್ರೆ ನಿಮಗಲ್ಲಿ ಬಾಲಿವುಡ್ ಭೋಜ್ಪುರಿ ಫಿಲ್ಮ್ಸ್ನ ಎಷ್ಟು ನೋಡ್ತಾರೋ ಅದಕ್ಕಿಂತ ಜಾಸ್ತಿ ಅವರು ಸೌತ್ ಇಂಡಿಯನ್ ಫಿಲ್ಮ್ಸ್ನ ಅವ್ರು ತುಂಬ ಇಷ್ಟಪಡ್ತಾರೆ. ರೀಸೆಂಟಾಗಿ
ಅದರಲ್ಲೂ ಕರ್ನಾಟಕದ್ದು KGF, Kantara.
ಹೌದು, KGF, Kantara, Bahubali, Pushpa ಇದೆಲ್ಲ ಅಲ್ಲಿ ರಿಲೀಸ್ ಆದ್ಮೇಲಂತೂ ಬಾಲಿವುಡ್ ಮತ್ತೆ ಭೋಜ್ಪುರಿ ಫಿಲ್ಮ್ಸ್ನ ಎಷ್ಟು ಅವರು ಇಷ್ಟಪಡ್ತಾರೆ, ಅದಕ್ಕಿಂತ ಜಾಸ್ತಿ ಅವರು ಸೌತ್ ಇಂಡಿಯನ್ ಅಂತ ಗೊತ್ತಾಗಿದ ತಕ್ಷಣ ಹೇ ಸೌತ್ ಇಂಡಿಯನ್ ಅಂತ ಬಂದ್ಬಿಟ್ಟು ಮಾತಾಡಿಸ್ತಾರೆ. ಸೊ ಹಾ, ರೆಸ್ಪೆಕ್ಟ್ ಅಂತೂ ತುಂಬ ಇದೆ foreign South Indian especially.
Meghashree Megha Reenu ಆಗಿದ್ದು ಹೇಗೆ?
<laughs> ಆ್ಯಕ್ಚುಲಿ ನಮ್ಮ ಮನೇಲಿ ನಮ್ಮ ಮಮ್ಮಿ ನಮ್ಮ ಅಕ್ಕಗೆ ನನ್ನ ತಂಗಿಗೆಲ್ಲ ಹೆಸರು ಹೆಂಗಿಟ್ರು ಅಂದರೆ ನಾಗಶ್ರೀ, ಮೇಘಶ್ರೀ, ನಿಧಿಶ್ರೀ. ಅಂದರೆ ಅವ್ರಿಗೆ ಆ ಶ್ರೀ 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 ಬರಲಿ, ರೈಮಿಂಗ್ ಚೆನ್ನಾಗಿರುತ್ತೆ ಅಂತ ನಮ್ಮ ಮನೇಲಿ ನಮ್ಮ ಮಮ್ಮಿ ಆ ಒಂದು ಹೆಸರನ್ನ ನಂಗೆ ಇಟ್ರು when I was small kid. And Meghashree ಹೆಸರು ನಂಗೆ ತುಂಬಾನೇ ಇಷ್ಟ. ಬಟ್ ಆದರೆ ಜಾತಕದಲ್ಲಿ ನನ್ನ ಹುಟ್ಟೆಸರು ಬಂದ್ಬಿಟ್ಟು ರಾಯಿಂದ ಇದೆ, ರೇಣುಕಾ ಅಂತ. ಸೊ ಅದನ್ನ ಇಟ್ಟಿಲ್ಲ. ಬಟ್ ಲಾಸ್ಟ್ ಇಯರ್ ನಂಗೊಬ್ರು ಆಸ್ಟ್ರಾಲಜರ್ ಏನಂತ ಅಂದ್ರು ಅಂದ್ರೆ, ನಿಮ್ಮ ಹುಟ್ಟೆಸರು ಏನಿದೆ ಅದನ್ನ ನೀವೊಂಚೂರು ಇಟ್ಕೊಂಡ್ಲೇಬೇಕು, ಸೊ ಚೆನ್ನಾಗಾಗತ್ತೆ ಅಂದ್ರು. So because of that reason ನಾನು ಸರಿ ಹುಟ್ಟೆಸರು ಕೂಡ ಒಂದು ಸ್ವಲ್ಪ ಇವಾಗ ಜಾಯಿನ್ ಮಾಡಿಸಿದ್ದೀನಿ.
ಮೇಘ ರೇಣು ಹಾಗಾದ್ರೆ? ಮೇಘ ರೇಣು.
ನಿಮ್ಮ ಇಷ್ಟ, ನೀವು ನನ್ನ ಮೇಘಶ್ರೀ ಅಂತನೂ ಕರಿಬೋದು, ಮೇಘ ರೇಣು ಅಂತನೂ ಕರಿಬೋದು.
ಓಕೆ, ಇವಾಗ ಭೋಜ್ಪುರಿನಲ್ಲಿ ಹೇಗಿರೋದು ನಿಮ್ಮ ಹೆಸರು?
ಮೇಘಶ್ರೀ ಅಂತಾನೆ ಇದೆ.
ಹೌದಾ?
ಮೇಘಶ್ರೀ ಅಂತಾನೆ ಇದೆ.
ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಚೇಂಜ್ ಮಾಡಿರೋದು?
ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಚೇಂಜ್ ಅಷ್ಟೇ. ಅದು ಬಿಟ್ಟರೆ ನನ್ನ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲ ಕಡೆ ಮೇಘಶ್ರೀ ಅಂತಾನೆ ಇರೋದು.
ನೀವು ಬೇರೆ ಬೇರೆ ಭಾಷೆ ಮಾತಾಡಿ ಆಕ್ಟ್ ಮಾಡ್ತೀರಿ, ಡಬ್ ನೀವೇ ಮಾಡ್ತೀರಾ?
ಇಲ್ಲ, ಬಟ್ ಆದ್ರೆ ನಾನು ಭೋಜ್ಪುರಿ ನಾನೊಂದು ಎರಡು ಫಿಲ್ಮ್ಗೆ ನಾನು ಡಬ್ಬಿಂಗ್ ಮಾಡಿದ್ದೀನಿ, ನನ್ನ ವಾಯ್ಸ್ ಕೊಟ್ಟಿದ್ದೀನಿ. ಯಾಕಂದ್ರೆ ಆ ಒಂದು ಪಾತ್ರಕ್ಕೆ ಅವ್ರಿಗೆ ನಂದೇ ಓನ್ ವಾಯ್ಸ್ ಬೇಕಿತ್ತು. ಒನ್ ಫಿಲ್ಮಲ್ಲಿ ಆ ಒಂದು ಪಾತ್ರ ಹೆಂಗಿತ್ತು ಅಂದರೆ, she will be South Indian ಅಲ್ಲಿಗೆ ಹೋಗಿರ್ತಾಳೆ. ಸೊ ಅವ್ರಿಗೆ ನನ್ನ ಒಂದು ಟೋನ್ ಏನಿದೆ ಅದು ಅವ್ರಿಗೆ ಬೇಕಿತ್ತು. ಸೊ because of that ನಾನು ಆ ಒಂದು ಫಿಲಮ್ಗೆ ನಾನು ಇಲ್ಲಿಂದ ಹೋಗ್ಬಿಟ್ಟು ಡಬ್ಬಿಂಗ್ ಮಾಡಿದ್ದೆ. ಆ್ಯಂಡ್ ಇನ್ನೊಂದು ಫಿಲಮಲ್ಲಿ ಅದರಲ್ಲಿ ನನ್ನ ತುಂಬಾ ಒಂದು ಚಾಲೆಂಜಿಂಗ್ ರೋಲ್ ನಾನು ಮಾಡಿರೋದು. ಆ ಒಂದು ಪಾತ್ರ ಹೆಂಗಿರುತ್ತೆ ಅಂದರೆ, she will be 24 years old, but ಆದರೆ ಅವಳ ಮೈಂಡ್ 2 ಇಯರ್ಸ್ ಬೇಬಿ ಥರ ಇರುತ್ತೆ. ಸೊ ಆ ಒಂದು ಪಾತ್ರಕ್ಕೂ ಅವ್ರು ಇಲ್ಲ ಇಲ್ಲ ನೀವೇನು ಆ್ಯಕ್ಟಿಂಗ್ ಮಾಡಿದ್ದೀರೋ, ನನ್ನ ವಾಯ್ಸ್ ಏನು ಬೇಬಿ ಥರ ಇಲ್ಲ, ಬಟ್ ಅದು ಆ್ಯಕ್ಟಿಂಗ್ ನಾನು ಹೆಂಗೆ ಮಾಡಿದ್ದೀನಿ, ಅವ್ರಿಗೆ ನಿಮ್ಮದೇ ನಮಗೆ ಬೇಕು ವಾಯ್ಸ್, ಸೊ ಬಂದು ನೀವೇ ಮಾಡಿ ಅಂತ ಹೇಳಿದರು.
ನಿಮ್ಮ ವಾಯ್ಸ್ ಬೇಬಿ ತರ ಇದೆ.
ಸೊ ಈ ಒಂದು ಟೂ ಫಿಲ್ಮ್ಸ್ಗೆ ನನ್ನ ಓನ್ ವಾಯ್ಸ್ ಕೊಟ್ಟಿದ್ದೀನಿ. ಅದು ಬಿಟ್ಟರೆ ನಾನು ಬೇರೆ ಎಲ್ಲ ಫಿಲ್ಮ್ಗೆ ನಾನು ಓನ್ ವಾಯ್ಸ್ ಕೊಟ್ಟಿಲ್ಲ. ಯಾಕಂದ್ರೆ ನನಗೆ ಭಾಷೆ ಇವಾಗ ಕಲ್ತಿದ್ದೀನಿ, ನಾನು ಮಾತಾಡ್ತೀನಿ, ಬಟ್ ಆದರೆ ಟೋನ್ ಅದು ಸೌತ್ ಇಂಡಿಯನ್ ಇವಾಗ ಬಂದೇ ಬರುತ್ತೆ. So because of that I am not doing. Kannada ಮಾತ್ರ ನಾನು ಓನ್ ವಾಯ್ಸಲ್ಲಿ ಡಬ್ ಮಾಡ್ತೀನಿ, ಬೇರೆ ಲ್ಯಾಂಗ್ವೇಜ್ಗಿಲ್ಲ.
ಓದೋದಕ್ಕೆ ಟ್ರೈ ಮಾಡಿದ್ರಾ, ಬರೆಯೋದಕ್ಕೆ?
ಇಲ್ಲ, ನಿಮಗೆ ಭೋಜ್ಪುರಿ ನಿಮಗೆ ಮಾತಾಡಬೇಕಾದ್ರೆ ಅದು ಭಾಷೆ ಡಿಫ್ರೆಂಟ್ ಆಗಿರುತ್ತೆ, ಬಟ್ ಅದು ರೈಟಿಂಗಲ್ಲೆಲ್ಲ ಅದು ಹಿಂದಿಲೇ ಇರುತ್ತೆ. ಮತ್ತು ನಾನು ಸ್ಕೂಲಲ್ಲಿ ಇರಬೇಕಾದ್ರೆ ಹಿಂದಿ ನನ್ನ ಥರ್ಡ್ ಲ್ಯಾಂಗ್ವೇಜ್ ಇತ್ತು. ಮತ್ತು 10ತಲ್ಲೂ ಕೂಡ ನಾನು 100ಗೆ ಹಿಂದಿಲಿ 83 ತೆಗೆದಿದ್ದೆ. ಸೊ ಹಿಂದಿ ನನಗೆ ಓದಕ್ಕೆ ಫಸ್ಟಿಂದನೂ ಬರ್ತಿತ್ತು. So because of that I can read Bhojpuri.
ಭೋಜ್ಪುರಿನಲ್ಲಿ I love you ಹೇಗೆ ಹೇಳೋದು?
ಹಮ್ ರೋವಾಕೆ ಬಹುತ್ ಪ್ಯಾರ್ ಕರ್ರಲ್ ಬಾನಿ.
Okay, thank you.
<laughs> ನಿಮಗೆ ಹೇಳಿಲ್ಲ, ನಿಮ್ಮ ಹೆಂಡತಿ ಬರ್ತಾರ ಆಮೇಲೆ.
ವ್ಯಾಲೆಂಟೈನ್ ಡೇ ಬರ್ತಾ ಇದೆ, ಭೋಜ್ಪುರಿನಲ್ಲಿ ಹುಡುಗ ಸಿಕ್ಕಿದಾರ ನಿಮಗೆ?
ಇಲ್ಲ, ಸದ್ಯಕ್ಕೆ ನಾನು ಆ ಕಡೆ ಈ ಲವ್ ಮ್ಯಾರೇಜ್ ಆ ಕಡೆ ಎಲ್ಲ ನಾನೇನು ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ಕಂಪ್ಲೀಟ್ಲಿ ನಾನೀಗ ನನ್ನ ಕೆಲಸ ಏನಿದೆ ಅದ್ರ ಮೇಲೇ ವರ್ಕ್ ಮಾಡ್ತಿದ್ದೀನಿ. ಇಲ್ಲಪ್ಪ, ಯಾರು ಪರಿಚಯ ಆಗಿಲ್ಲ.
ನಮಗೆ ಭೋಜ್ಪುರಿ ಇಂಡಸ್ಟ್ರಿನಲ್ಲಿ ರವಿಕಿಶನ್ ಬಿಟ್ಟರೆ ಬೇರೆ ಯಾರು ಪರಿಚಯ ಇಲ್ಲ.
ಓ.
ನಿಮಗೆ?
ಇಲ್ಲ, ನನಗಿವಾಗ ಅಲ್ಲಿ ಆ ಒಂದು ಇಂಡಸ್ಟ್ರಿ ಅಂತೂ ತುಂಬ ನಂಗೀಗ ಕ್ಲೋಸ್ ಆಗಿದೆ. ಬರೀ
ಅಲ್ಲಿದು ಆರ್ಟಿಸ್ಟು ಡೈರೆಕ್ಟರ್ಗಳ ಬಗ್ಗೆ ಏನಾದರೂ ಹೇಳೋದಾದ್ರೆ?
Wonderful team. ನಾನು ಇದುವರೆಗೂ ಅಲ್ಲಿ ಕೆಲಸ ಮಾಡಿರೋರು ಎಲ್ಲನೂ ಕೂಡ ಒಂದು ಒಳ್ಳೆ reputed hero, team, production house, director, ಇವ್ರ ಜೊತೆ ನಾನು ಆಲ್ಮೋಸ್ಟ್ ಎಲ್ಲ ಅಲ್ಲಿ ವರ್ಕ್ ಮಾಡಿರೋದು. ಸೊ ಅದರಿಂದ ವೆರಿ ಗುಡ್. ನಂಗಂತೂ ತುಂಬ ಸಪೋರ್ಟ್ ಮಾಡ್ತಾರೆ ಮತ್ತು ತುಂಬ ಚೆನ್ನಾಗಿ ಅಲ್ಲಿ ಫೆಸಿಲಿಟಿ ಆಗಲಿ ಟ್ರೀಟ್ಮೆಂಟ್ ಆಗಲಿ ಕೊಡ್ತಿದ್ದಾರೆ. I am very happy there. ಇದುವರೆಗೂ ನಾನಲ್ಲಿ ಯಾವ ಯಾವ ಟೀಮ್ ಜೊತೆ ಕೆಲಸ ಮಾಡಿದ್ದೀನಿ, ಎಲ್ಲರೂ ಕೂಡ ನನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ದಾರೆ. ಮತ್ತು ನಂಗೆ ಏನಾದರೂ ಭಾಷೆನಾದರೂ ಗೊತ್ತಿಲ್ಲ ಅಂದರೆ ನಂಗೆ ಬಂದಲ್ಲಿ ಹೇಳ್ಕೊಡ್ತಿದ್ದಾರೆ. They all are very good.
ಹಾಗೆ ಕನ್ನಡದಲ್ಲಿ ಎರಡು ಸಿನಿಮಾ ಬಗ್ಗೆ ಹೇಳಿದ್ರಿ, ಹೇಗಾಯ್ತು ಆ ಎರಡು ಚಿತ್ರಗಳು? ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಅಲ್ಲ?
ಹಾಂ, ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಸರ್ಕಾರಿ ಶಾಲೆ H8 ಈ ಇಯರಲ್ಲೇ ನಿಮಗೆ ರಿಲೀಸ್ ಆಗುತ್ತೆ. ಆ ಒಂದು ಫಿಲಮಲ್ಲಿ ನನ್ನೊಂದು ಪಾತ್ರ ಏನಿದೆ, it's a very challenging role. ಅದರಲ್ಲಿ ನಾನು ನಿಮ್ಮ ಪಾತ್ರ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾನು ಜರ್ನಲಿಸ್ಟ್ ಅದರಲ್ಲಿ. ಆ್ಯಂಡ್ ಸರ್ಕಾರಿ ಶಾಲೆ H8 it's ಅದು ಒಂದು ಟ್ರೆಷರ್ ಹಂಟ್ ಥರ ಆ ಒಂದು ಫಿಲಮ್. ಸೊ ಆ ಥರ ಒಂದು ಕಾನ್ಸೆಪ್ಟ್ ಕನ್ನಡದಲ್ಲಿ ಟಿಲ್ ನಾವು ಬಂದಿಲ್ಲ. ಸೊ I feel ಜನರಿಗೆ ಇಷ್ಟ ಆಗುತ್ತೆ. ಮತ್ತು ಆ ಒಂದು ಫಿಲಮಲ್ಲಿ ಶರಣ್ ಸರು ಕೂಡ ಒಂದು ಸಾಂಗನ್ನು ಹಾಡಿದ್ದಾರೆ, ಯಾಕೋ ಬ್ರಹ್ಮದೇವ ಅಂತ. ಸೊ
ಹಾಡಿ, ಒಂದು ಎರಡು ಲೈನ್ ಹಾಡಿ.
ಓಕೆ, ನನಗೆ ಆ್ಯಕ್ಚುಲಿ ಅದು ಮೇಲ್ ಸಾಂಗ್ ಅದು. ಆ ಸಾಂಗಲ್ಲಿ ಫೀಮೇಲ್ ಲೈನ್ಸ್ ಏನೂ ಇರಲಿಲ್ಲ. ಸೊ ನಂಗೆ ಬರೀ ಎರಡೇ ಲೈನ್ ಗೊತ್ತು, ಎರಡೇ ಲೈನ್ ಹೇಳ್ತೀನಿ ನಾನು. ಯಾಕೋ ಬ್ರಹ್ಮದೇವ ಹುಡುಗಿರ ತಲೆಯಲ್ಲಿ ಹೂವು ಇಟ್ಟನು, ಯಾಕೋ ಬ್ರಹ್ಮದೇವ ಹುಡುಗಿರ ತಲೆಯ ಒಳಗೆ ಹೂವು ಇಟ್ಟನು. ಅಷ್ಟೇ ಗೊತ್ತು. ಬಟ್ ಆ ಒಂದು ಸಾಂಗ್ಗೆ ಇವಾಗ ಸ್ಲೋ ಆಗಿ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. I hope film release ಆದ್ಮೇಲೆ ಕೂಡ ಸಾಂಗ್ಗೆ ಎಷ್ಟು ಪ್ರೀತಿ ಕೊಡ್ತಿದ್ದಾರೆ, ಫಿಲ್ಮ್ಗೆ ಅಷ್ಟೇ ಪ್ರೀತಿ ಕೊಡ್ತಾರೆ ಜನರು.
ಎಲ್ಲ ಹೀರೋಯಿನ್ಸ್ ಕೂಡ ಇವಾಗ ನಟನೆ ಬಿಟ್ಟು ಬೇರೆ ಅದ್ರ ಜೊತೆಗೆ ಬೇರೆ ಏನಾದರೂ ಮಾಡ್ತಾರೆ. ನೀವು ಆಲ್ರೆಡಿ ಬಹುಮುಖ ಪ್ರತಿಭೆ, ಸಮರ ಕಲೆ, ಭರತನಾಟ್ಯ, ಅದು ಇದು ಎಲ್ಲ ಕಲ್ತಿದ್ದೀರಿ. ನಿಮಗೆ ಏನಾದರೂ ಒಂದು ಡಿಫ್ರೆಂಟ್ ಆಗಿ ಮಾಡಬೇಕು ಅಂತ ಆ ಥರ ಪ್ಲಾನ್ ಇದೆಯಾ?
ಅಂದ್ರೆ ನೀವು ಬೇರೆ
ಸಿನಿಮಾದೊಳಗೇನೆ?
ಸಿನಿಮಾದೊಳಗೆ ಇಲ್ಲ. ನಂಗೆ ಸಿನಿಮಾದೊಳಗಡೆ ನನಗೆ ಫುಲ್ ಟೈಮ್ ನನಗೆ ಆರ್ಟಿಸ್ಟ್ ಆಗಿನೇ ನಾನು ಇರಕ್ಕೆ ಇಷ್ಟಪಡ್ತೀನಿ. ಪ್ರೊಡ್ಯೂಸರು, ಡೈರೆಕ್ಟರು ಆ ಕಡೆ ನನಗೆ ಹೋಗ್ಲಿಕ್ಕೆ ನಂಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಮತ್ತು ನಂಗೆ ಅಷ್ಟು ಇಷ್ಟನೂ ಇಲ್ಲ. I want to be full time artist. ನನಗೆ ಆರ್ಟಿಸ್ಟಾಗಿ ಆ್ಯಕ್ಟಿಂಗ್ ಮಾಡೋಕ್ಕೆ ಇಷ್ಟ, ನನಗೆ ಕ್ಯಾಮ್ರಾ ಮುಂದೆ ಇರೋಕ್ಕೆ ಇಷ್ಟ. ಕ್ಯಾಮ್ರಾ ಹಿಂದೆ ಅಷ್ಟೆಲ್ಲ ವರ್ಕೆಲ್ಲ ಮಾಡಿ ತಲೆಲ್ಲ ಕೆಡ್ಸ್ಕೊಳಕ್ಕೆ ಇಷ್ಟ ಇಲ್ಲ.
ನಾರ್ತ್ ಕಡೆ ಹೋಗಿರೋದ್ರಿಂದ ಸೌತಲ್ಲಿ ಏನೇನೆಲ್ಲ ಮಿಸ್ ಮಾಡ್ಕೊಂಡ್ರಿ?
ಫುಡ್ ಅಂತ ಬಂದಾಗ ನೀವು ಏನೇ ಹೇಳಿ, ನಮ್ಮ ಸೌತ್ ಇಂಡಿಯನ್ ಫುಡ್ಡೇ ಬೆಸ್ಟು. ಸೊ ಫುಡ್ಡನ್ನು ತುಂಬ ನಾನು ಮಿಸ್ ಮಾಡಿಕೊಂಡೆ. ಆ್ಯಂಡ್ ಮೇನ್ ನಾನು ನಮ್ಮ ಆಡಿಯನ್ಸನ್ನ ಮಿಸ್ ಮಾಡ್ಕೊಂಡೆ. ಯಾಕಂದರೆ ಇಲ್ಲಿದ್ದಾಗ ಕನ್ನಡ ಆಡಿಯನ್ಸ್ ಎಲ್ಲ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು. ಅಲ್ಲಿ ಹೋದಾಗ ಒಂದು ಸ್ವಲ್ಪ ನಾನು ನಮ್ಮ ಕನ್ನಡ ಆಡಿಯನ್ಸಿಂದ ಸ್ವಲ್ಪ ನಾನು ದೂರ ಆಗಿದ್ದೀನಿ. ಸೊ ನಮ್ಮ ಆಡಿಯನ್ಸ್ನ ಮಿಸ್ ಮಾಡ್ಕೊತಿದ್ದೀನಿ ಮತ್ತು ಇಲ್ಲಿನ ಒಂದು ಇಂಡಸ್ಟ್ರಿ ಮತ್ತು TV industry ಎಲ್ಲನೂ ಕೂಡ ಮಿಸ್ ಮಾಡ್ಕೊತಿದ್ದೀನಿ.
ಇವಾಗ ಒಂದು ಟ್ರೆಂಡ್ ಇದೆ, ಎಲ್ಲ ಭಕ್ತಿ ಸಿನಿಮಾಗಳು ಸೂಪರ್ ಹಿಟ್ ಆಗ್ತಾ ಇದೆ. ನಿಮ್ಗೆ ಆ ಥರ ಏನಾದರೂ ಕನಸಿದೆಯಾ, ಭಕ್ತಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಥವಾ ಆ ಥರ ಆಫರ್ ಬಂದಿದೆಯಾ ಆಲ್ರೆಡಿ?
ಭಕ್ತಿ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಬೇಕು ಅಂತ ನಂಗೆ ತುಂಬ ಫಸ್ಟಿಂದನೇ ಖುಷಿ ಇತ್ತು. ಬಟ್ ನನ್ನ ಭೋಜ್ಪುರಿಲೇ ಕೂಡ ನಾನು 4 ಫಿಲ್ಮ್ ಮಾಡಿದೆ, ಭಕ್ತಿ ಫಿಲ್ಮ್. ಸೊ ಅದೆಲ್ಲ ಇವಾಗ ಅಂದರೆ ನಾನು ರೀಸೆಂಟಾಗಿ ಮಾಡಿದ್ದು ಲಾಸ್ಟ್ ಇಯರ್ ಕಂಟಿನ್ಯೂಸ್ ಆಗಿ ಅದು 4 ಫಿಲಮ್ ನಾನು ಭಕ್ತಿ ಫಿಲಮೇ ಮಾಡಿದೆ. ಒನ್ ಫಿಲಮ್ ಚಟಿಮಯ್ಯ ಅಂತ, ಅದು ಭೋಜ್ಪುರಿ ಸ್ಟೇಜ್ ಆ್ಯಪಲ್ಲಿ ಅದು ರಿಲೀಸ್ ಆಗಿದೆ. ಇನ್ನೊಂದು 3 ಫಿಲಮ್ ಇನ್ನೂ ರಿಲೀಸ್ ಆಗಬೇಕು. ತುಂಬ ಚೆನ್ನಾಗಿತ್ತು ನಂಗೆ ಒಂದು ಭಕ್ತಿ ಫಿಲಮ್ ಮಾಡಿದ್ದು ಎಕ್ಸ್ಪೀರಿಯನ್ಸ್.
ನೆಕ್ಸ್ಟ್ ಇದೇ ಥರ ಮಾಡಬೇಕು ಆ ಥರ ಏನೂ ಇಲ್ಲ, ದೇವಿ ಕ್ಯಾರೆಕ್ಟರ್ ಮಾಡಬೇಕು ಅಥವಾ ಅಂಥದ್ದೇನೋ?
ನನಗೆಲ್ಲ ಆಗೋಗಿದೆ. ಹಾರರ್ ಪಿಕ್ಚರ್ ಮಾಡಿದ್ದೀನಿ, ದೆವ್ವದ ಪಿಕ್ಚರ್ ಮಾಡಿದ್ದೀನಿ, ಕನ್ನಡದಲ್ಲಿ ಬ್ಲೈಂಡಾಗೂ ಆ್ಯಕ್ಟ್ ಮಾಡಿದ್ದೀನಿ. ಸೊ ಇನ್ನು ನನಗೆ ಒಳ್ಳೊಳ್ಳೆ ಸ್ಟೋರಿ, ಒಳ್ಳೊಳ್ಳೆ ಪಾತ್ರದಲ್ಲಿ ನಾನು ಆ್ಯಕ್ಟ್ ಮಾಡಬೇಕು. ಇದೇ ಥರ ಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಚೂಸಿಯಾಗಿ ಆ ಥರ ಎಲ್ಲ ಏನೂ ಇಲ್ಲ. ಕನ್ನಡದಲ್ಲಿ ಸ್ಪೆಷಲಿ ಆಗಿ ನನಗೆ ನಾನೊಂದು ಒಳ್ಳೆ ಟೀಮ್ ಜೊತೆ ಒಂದು ಒಳ್ಳೆ ಕತೆ, ಒಳ್ಳೆ ಪಾತ್ರದಲ್ಲಿ ನನಗೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬ I am very interested.
ಸಾಹಸ ಕೂಡ ಅಂದ್ರೆ ನೀವು ಸಮರ ಕಲೆ ಎಲ್ಲ ಕಲ್ತಿರೋದ್ರಿಂದ ಏನ್ ಕಲ್ತಿದ್ರಿ ನೀವು? ಅದ್ರ ಸಾಹಸ ಆಕ್ಷನ್ ಕ್ವೀನ್ ಆಗ್ಬೇಕು ಅಂತ ಆ ಥರ ಏನಿಲ್ಲ?
ಆಕ್ಷನ್ ಕ್ವೀನ್ ಆಗಬೇಕು ಅಂತೇನಿಲ್ಲ, ಬಟ್ ನಂಗೆ ಒಂಚೂರು ಬರುತ್ತೆ ಆ್ಯಕ್ಷನ್. ಚಿಕ್ಕವಳಿರ್ಬೇಕಾದ್ರೆ ನಮ್ಮ ಮಮ್ಮಿ ಕರಾಟೆಗೆ ನನ್ನ ಸೇರಿಸಿದ್ರು. ಬಟ್ ನಾನು ಬರೀ 6 ಮಂತ್ಸ್ ಹೋಗಿದ್ದೆ. ಆದ್ರಿಂದ ನಾನು ಬರೀ ಯೆಲ್ಲೋ ಬೆಲ್ಟು, ಬರೀ ನನಗೆ ಬ್ಲಾಕಿಂಗ್ ಬರುತ್ತೆ ಪ್ರಾಪರ್ ಆಗಿ, ಪಂಚಿಂಗ್ ಅದೆಲ್ಲ ಅಷ್ಟು ಬರಲ್ಲ. ಬಟ್ ನಾನು ಮಾಡಿದ ಫಿಲಮ್ ಸೀರಿಯಲಲ್ಲೇ ಚಿಕ್ಕ ಪುಟ್ಟ ಆ್ಯಕ್ಷನ್ ಸೀನ್ಗಳಿರ್ತು. ಸೊ ಅದರಿಂದ ಕಂಪ್ಲೀಟ್ಲಿ ಆ ಥರ ನಂಗಿಲ್ಲ. ಬಟ್ ರೀಸೆಂಟಾಗಿ ಧುರಂಧರ್ ಫಿಲಮ್ ನೋಡಿದೆ. ಅದರಲ್ಲಿ ಹೀಸ್ ಆನ್ ಒಂದು ಸ್ಪೈ ರಾ ಏಜೆಂಟ್, ತುಂಬ ಚೆನ್ನಾಗಿ ಫೈಟ್ ಮಾಡಿದ್ದಾರೆ. ಸೊ ಆ ಥರ ಒಂದು ರಾ ಏಜೆಂಟ್, ಆ ಥರ ಒಂದು ರೋಲಲ್ಲಿ ಕಾಣಿಸ್ಕೊಬೇಕು ಅಂತ ಆಸೆ ಇದೆ.
ಭೋಜ್ಪುರಿನಲ್ಲಿ ನಿಮ್ದು ಯಾವುದಾದ್ರು ಸಾಂಗ್ ಗೊತ್ತಾ ನಿಮಗೆ?
ನಾನು ಹಾಡು ಹೇಳ್ಬೇಕಾ? ಓಕೆ, ಹೇಳ್ತೀನಿ.
ಹೌದು.
ಭೋಜ್ಪುರಿದು ಇದು ಆ್ಯಕ್ಚುಲಿ ಇದೊಂದು ಓಲ್ಡ್ ಸಾಂಗ್, ನಿರೋವಾ ಹಿಂದೂಸ್ತಾನಿ ಅಂತ ಫಿಲಮ್ಮು. ಇದು ತುಂಬ ಓಲ್ಡ್ ಸಾಂಗ್ ಆ್ಯಂಡ್ ಇದು ತುಂಬಾನೇ ಹಿಟ್ ಸಾಂಗ್ ಅಲ್ಲಿ, ಸಖತ್ ಹಿಟ್ ಸಾಂಗ್ ಇದು. ಈಗಲೂ ಕೂಡ ಅಲ್ಲಿ ಜನರು ಕೇಳ್ತಿರ್ತಾರೆ. ನಂಗಂತೂ ಈ ಸಾಂಗ್ ತುಂಬ ಇಷ್ಟ. ಸೊ ಈ ಸಾಂಗ್ ಹೇಳ್ತೀನಿ, <laughs> ಕೇಳಿ. ना जाने का हो गयल बात आज, सर से चुनरिया सरकेला, अखियां मिलावेला लागेला लाज, जग से कर जावा धड़केला. ಈ ಸಾಂಗ್ ಇಷ್ಟ ನಂಗೆ.
Thank you.
ಬಟ್ ಕೆಲವೊಂದು ಪದಗಳ ಮಿಸ್ಟೇಕ್ ಮಾಡಿದ್ದೀನಿ. ನಿಮ್ಗೇನಾದ್ರೂ ಇಷ್ಟ ಆಯ್ತು ಅಂದ್ರೆ ಹೇಳಿ, ನಾನು ಹೇಳ್ತೀನಿ ಅವ್ರಿಗೆ ಯಾವ ಸಾಂಗು ಅಂತ ಮೆನ್ಷನ್ ಮಾಡ್ತಾರೆ.
ಅಲ್ಲಿ ಹಾಡೋಕೆ ಟ್ರೈ ಮಾಡಿದ್ರಾ?
ಇಲ್ಲಪ್ಪ, ಅಲ್ಲೂ ಕೂಡ ನಾನು ಬರೀ ಆ್ಯಕ್ಟಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಅಲ್ಲಿ ಆ್ಯಕ್ಚುಲಿ ಹೀರೋಯಿನ್ಸ್ಗೆ ಸಿಂಗಿಂಗ್ ಅಂತ ಬಂದಾಗ ಸ್ಕೋಪ್ ತುಂಬಾನೇ ಇದೆ. ಯಾಕಂದ್ರೆ ನಾನು ನಿಮ್ಗಾಗಲೇ ಹೇಳ್ದಂಗೆ ಅಲ್ಲಿ ಒಂದು ಸಪರೇಟ್ ಆಲ್ಬಮ್ ಇಂಡಸ್ಟ್ರಿ ಅಂತಲೂ ಇದೆ. ಸೊ ಸಿಂಗಿಂಗ್ಗೆ ಅಲ್ಲಿ ಆ್ಯಕ್ಟಿಂಗ್ಗೆ ನಿಮಗೆ ಎಷ್ಟು ಸ್ಕೋಪ್ ಇದೆಯೋ, ಸಿಂಗಿಂಗು ಕೂಡ ನಿಮಗೆ ಹೀರೋಯಿನ್ ಅಂತ ಬಂದಾಗ ಅಲ್ಲಿ ಸ್ಕೋಪ್ ಇದೆ. ಬಟ್ ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಆ್ಯಕ್ಟಿಂಗ್ ಮೇಲೆ ಮಾತ್ರ ಇಂಟ್ರೆಸ್ಟ್.
ನೀವು ಒಮ್ಮೆ ಬಿಗ್ ಬಾಸ್ ಅಲ್ಲಿ ಇದ್ದವರು, ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟವರು. ಇವಾಗ ಬಿಗ್ ಬಾಸ್ ನೋಡ್ತಿದ್ದೀರಾ? ಯಾವ ಕಂಟೆಸ್ಟೆಂಟ್ ಇಷ್ಟ ಆಗ್ತಿದ್ದಾರೆ?
ನಾನೀಗ ಬಿಗ್ ಬಾಸ್ ಅಂದರೆ ಎವ್ರಿ ಎಪಿಸೋಡ್ ಮನೇಲಿ ಟಿವಿಲಿ ನೋಡ್ತಿಲ್ಲ, ಬಟ್ ನನಗೆ ಇನ್ಸ್ಟಾದಲ್ಲಿ ಚಿಕ್ಕ ಚಿಕ್ಕ ವಿಡಿಯೋ ಶಾರ್ಟ್ಸ್ ಬರುತ್ತಲ್ಲ, ಅದನ್ನ ನಾನು ನೋಡ್ತಿದ್ದೀನಿ. ನನಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಅಂದರೆ ನನಗೆ ಇಬ್ಬರು ಇಷ್ಟ, ಇಲ್ಲ ಮೂರು ಜನ ಇಷ್ಟ ನನಗೆ. ಗರ್ಲ್ಸ್ ಅಂತ ಬಂದಾಗ I like Rashika. Rashika ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಮತ್ತು ರಘು ಅವ್ರು ಇಷ್ಟ ಆ್ಯಂಡ್ ಈವನ್ ಧನುಷ್ ಅವರು ಕೂಡ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಇವ್ರು ಮೂರು ಜನ ನಂಗೆ ಇಷ್ಟ. ಇವ್ರು ಮೂರು ಜನದಲ್ಲಿ ಯಾರು ವಿನ್ ಆದರೂ I will be happy.
ಹೊಸ ವರ್ಷದಲ್ಲಿ ನಿಮ್ಮ ಹೊಸ ಪ್ಲ್ಯಾನ್ಗಳೇನು? ಮುಂದೆ ಸ್ಪೆಷಲ್ ಆಗಿ ಏನು ಅನ್ಕೊಂಡಿದ್ದೀರಾ?
ಸ್ಪೆಷಲ್ ಆಗಿ ಆ ಥರ ಎಲ್ಲ ಏನೂ ಅಂದ್ಕೊಂಡಿಲ್ಲ. ನಂಗೆ ನನ್ನ ಒಂದು ಮೆಂಟಾಲಿಟಿ ಏನು ಅಂದರೆ, ಮನಸ್ಸಿಂದ ನಾವು ಹ್ಯಾಪಿ ಆಗಿದ್ದರೆ ನಾವು ಲೈಫಲ್ಲಿ ಗೆದ್ದಿದ್ದೀವಿ ಅಂತ ಅರ್ಥ. ಸೊ ಯಾ, ನಮ್ಮ ಒಂದು ಇನ್ನರ್ ಪೀಸ್ ನಮಗೆ ತುಂಬ ಮುಖ್ಯ. ಸೊ ನನ್ನ ಒಂದು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ನಾನು ಚೆನ್ನಾಗಿದ್ದೀನಿ. ವರ್ಕ್ ನಾನು ಚೆನ್ನಾಗಿ ಹೋಗ್ತಿದೆ ಆ್ಯಂಡ್ ಅವಾಗವಾಗ ಸೋಲೋ ಟ್ರಿಪ್ಪು ನಾನು ಮಾಡ್ತಿರೋದ್ರಿಂದ I am very happy. ಇದುವರೆಗೂ ಇದೇ ನನ್ನ ಒಂದು ಮೇನ್ ಮೇನ್ ಪ್ರಿಫರೆನ್ಸ್. ಇದಕ್ಕೆ ನಾನು ಇಂಪಾರ್ಟೆನ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. Inner peace is very important. ಅದಕ್ಕೆ ನಾನು ನನ್ನ first preference. So yeah, ನನ್ನ ಫ್ಯಾಮಿಲಿ, ಫ್ರೆಂಡ್ಸ್, ದೇವ್ರಿಗೆ, ಇಂಡಸ್ಟ್ರಿ, ಕನ್ನಡ ಅಥವಾ ಭೋಜ್ಪುರಿ ಇಬ್ರಿಗೂ ಕೂಡ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರೆಲ್ಲ ನಂಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. That's it. Hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘಶ್ರೀ ಮಾತಾಡ್ತಿದ್ದೀನಿ. ನೀವು ನೋಡ್ತಾ ಇದ್ದೀರಾ Positive Picture YouTube channel. Cinema, ರಂಗಭೂಮಿ ಆ್ಯಂಡ್ ಕಿರುತೆರೆ ಯಾವುದೇ ರಿಲೇಟೆಡ್ ನಿಮಗೆ ಏನೇ ಬೇಕು ಅಂದರೂ ಕೂಡ ಈ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಆ್ಯಂಡ್ ಪ್ರತಿಯೊಂದು ವಿಡಿಯೋನೂ ನೋಡಿ. All the best, Positive Picture.
Hi, ನಮಸ್ಕಾರ. ನಾನು ನಿಮ್ಮ ನಾಗಮಂಡಲ ವಿಜಯಲಕ್ಷ್ಮಿ. Positive Picture ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ವಿಷಯಗಳನ್ನ ತಿಳ್ಕೊಳ್ಳಿ. Okay, all the best.
Digital ಬರಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.